ನಮ್ಮ ಸಮಾಜದ ಬಹಳಷ್ಟು ಜನರನ್ನು ಆ ಜ್ಞಾನದಿಂದ ಜ್ಞಾನದ ಕಡೆ ಕರ್ಕೊಂಡ್ಬರೋ ಕೆಲಸವನ್ನು ಸಂತ ಸೇವಾಲಾಲ್ ಗುರುಗಳು ಮಾಡಿದ್ರು. ಅವರ ಪವಾಡ, ಲೀಲೆ, ಅವರ ಮಾಡಿದ ಎಲ್ಲ ಕೆಲಸಗಳನ್ನು ಸಮಾಜ ನಮ್ಮ ಆರಾಧ್ಯ ದೈವ, ನಮ್ಮ ಸಮಾಜದ ಗುರುಗಳು ಅಂತೇಳಿ ಅವರು ಹದಿನೆಂಟನೇ ಶತಮಾನದಲ್ಲಿ ಸ್ವೀಕಾರ ಮಾಡಿದರು.
ವೀಕ್ಷಕರೇ, ಇದು ಕಲ್ಯಾಣ ಕರ್ನಾಟಕ ಕನ್ನಡಿ ಸುದ್ದಿವಾಹಿನಿ. ನಾನು ನಿಮ್ಮ ಐನ್ಗೌಡ. ಇಂದು ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ತಾಲ್ ಹೂವಿನಹಡಗಲಿ ಪಟ್ಟಣದ ತಾಲೂಕು ಪಂಚಾಯತ್ ರಾಜೀವ್ ಗಾಂಧಿ ಸಭಾಂಗಣದಲ್ಲಿ ತಾಲೂಕು ಆಡಳಿತದಿಂದ ಸಂತ ಸೇವಾಲಾಲ್ರವರ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಉದ್ಘಾಟನೆಗೊಳಿಸಿ ಶಾಸಕರಾದಂತಹ ಕೃಷ್ಣ ನಾಯ್ಕರವರು ಮಾತನಾಡಿದರು. ಸಂತ ಸೇವಾಲಾಲರ ತತ್ವ ಆದರ್ಶಗಳನ್ನು, ಸಿದ್ಧಾಂತಗಳನ್ನು ಮೈಗೂಡಿಸಿಕೊಳ್ಳಬೇಕು, ಜೀವನದಲ್ಲಿ ತತ್ವಗಳನ್ನು ಅಳವಡಿಸಿಕೊಳ್ಳಬೇಕು ಎನ್ನುವಂತಹ ಮಾತನ್ನು ಹೇಳುವುದರ ಮೂಲಕ ಅಜ್ಞಾನದಿಂದ ಸುಜ್ಞಾನದೆಡೆಗೆ ನಮ್ಮ ಸಮಾಜವನ್ನು ಕರೆತಂದಂತಹ ಒಬ್ಬ ಮಹಾನ್ ಸಂತ ಶ್ರೀ ಸೇವಾಲಾಲ್ರವರು ಎನ್ನುವಂತಹ ಮಾತನ್ನು ಹೇಳಿದರು. ನಮ್ಮ ಬಂಜಾರ ಸಮಾಜ ಈ ಹಿಂದೆ ಬಹಳಷ್ಟು ಮೂಢನಂಬಿಕೆಗಳಿಂದ, ಮೌಢ್ಯದಿಂದ ಇತ್ತು. ಆದರೆ ಸಂತ ಸೇವಾಲ್ರ ಸೇವಾಲಾಲ್ರವರು ಜಾಗೃತಿಯನ್ನು ಮೂಡಿಸುವುದರ ಮೂಲಕ ಲಂಬಾಣಿ ಸಮಾಜವನ್ನು, ನಮ್ಮ ಸಮಾಜವನ್ನು ಬೆಳಕಿಗೆ ತಂದರು ಎನ್ನುವಂತಹ ಮಾತನ್ನು ಹೇಳಿದರು. ಕೃಷ್ಣ ಸಂತ ಸೇವಾಲಾಲ್ರವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನು ಮಾಡಲಾಯಿತು. ನಂತರ ಉದ್ಘಾಟನೆಗೊಳಿಸಲಾಯಿತು. ಉದ್ಘಾಟನೆಗೊಳಿಸಿ ಮಾತನಾಡಿದರು ಶಾಸಕರಾದಂತಹ ಕೃಷ್ಣ ನಾಯಕರವರು. ಈ ಒಂದು ಸಂದರ್ಭದಲ್ಲಿ ಬಂಜಾರ ಸಮಾಜದ ತಾಲೂಕಾ ಅಧ್ಯಕ್ಷರಾದಂತಹ ಶ್ರೀಧರ್ ನಾಯ್ಕ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಉಮೇಶ್ ಅವರು, ಪುರಸಭೆಯ ಮಾಜಿ ಅಧ್ಯಕ್ಷರಾದಂತಹ ಭಾರತ ಗೌಸ್ಮೋದ್ದೀನ್, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರಾದಂತಹ ತೋಟ ನಾಯ್ಕ್, ಸೋಮ್ಯ ನಾಯ್ಕ್, ಡಾಕ್ಟರ್ ಲಕ್ಷ್ಮಣ್ ನಾಯ್ಕ್, ಪುರಸಭೆಯ ಸದಸ್ಯರಾದಂತಹ ಚಂದ್ರನಾಯ್ಕ್, ಬಿಜೆಪಿ ಮಂಡಲ್ ಅಧ್ಯಕ್ಷರಾದಂತಹ ಪೂಜಾರ್ ಮಲ್ಲಿಕಾರ್ಜುನ್, ಮುಖಂಡರಾದ ಹಣ್ಣಿ ಶಶಿಧರ್, ಎನ್ ಕೋಟ್ಯಪ್ಪ, ಸಿರಾಜ್ ಬಾವಿಹಳ್ಳಿ, ಮೀರಾಬಾಯಿ, ಪುಷ್ಪಾಬಾಯಿ, ವೀರ್ ಸಿಂಗ್ ರಾಥೋಡ್ ಸೇರಿದಂತೆ ಅನೇಕ ಮುಖಂಡರು, ಸಮಾಜ ಬಾಂಧವರು, ಎಲ್ಲ ತಾಲೂಕಾ ಅಧಿಕಾರಿಗಳು ಕೂಡ ಈ ಒಂದು ಸಂತ ಸೇವಾಲಾಲ್ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವುದರ ಮೂಲಕ ಶೋಭೆಯನ್ನು ತಂದುಕೊಟ್ರು. ಮಾಜಿ ಶಾಸಕರಾದಂತಹ ನಂದಿಹಳ್ಳಿ ಹಾಲಪ್ಪನವರು ಮಾತನಾಡುವುದರ ಮೂಲಕ ಬಹಳಷ್ಟು ಶ್ರಮಜೀವಿ ಶ್ರಮಜೀವಿಗಳು ಲಂಬಾಣಿ ಸಮಾಜದವರು ನನ್ನ ರಾಜಕೀಯ ಭವಿ ನನ್ನ ರಾಜಕೀಯ ಜೀವನದಲ್ಲಿ ಅತ್ಯಂತ ಮಹತ್ವದ ಪಾತ್ರವನ್ನು ವಹಿಸಿದ್ರು ಎಂದು ಸ್ಮರಿಸಿದರು. ಬನ್ನಿ ಮಾತನಾಡಿದ್ದಾರೆ ಶಾಸಕರಾದಂತಹ ಕೃಷ್ಣ ನಾಯಕರವರು, ಮಾಜಿ ಶಾಸಕರಾದಂತಹ ನಂದಿಹಳ್ಳಿ ಹಾಲಪ್ಪನವರು. ಸಂತ ಶ್ರೀ ರೇ ಸೇವಾಲಾಲ್ರವರ ಜೀವನ ಚರಿತ್ರೆಯನ್ನು ಕೂಡ ಉಪ ಜೀವನ ಚರಿತ್ರೆಯನ್ನು ಕುರಿತು ಉಪನ್ಯಾಸವನ್ನು ನೀಡಿದರು ಯೋಗಿಯವರು. ಬಹಳಷ್ಟು ಅದ್ಭುತವಾಗಿ ಅರ್ಥಪೂರ್ಣವಾಗಿ ಆಚರಣೆಗೊಳಿಸಲಾಯಿತು, ಆಚರಣೆಗೊಂಡಿತು ಸಂತ ಶ್ರೀ ಸೇವಾಲಾಲ್ರವರ ಜಯಂತಿ ಕಾರ್ಯಕ್ರಮ. ಬನ್ನಿ ಮಾತನಾಡಿದ್ದಾರೆ ಶಾಸಕರಾದಂತಹ ಕೃಷ್ಣ ನಾಯಕರವರು, ಮಾಜಿ ಶಾಸಕರಾದಂತಹ ನಂದಿಹಳ್ಳಿ ಹಾಲಪ್ಪನವರು. ಕೇಳೋಣ.
ಹದಿನೇಳನೇ ಶತಮಾನದಲ್ಲಿ ಮೂಲತಃ ರಾಜಸ್ಥಾನದಿಂದ ಈ ಸಮಾಜ, ಆಗ ಮುಘಲರ ಆಳ್ವಿಕೆ, ರಾಜಸ್ಥಾನದಲ್ಲಿ ರಾಜರ ಆಳ್ವಿಕೆ, ಅವಾಗ ನಡೆದಂತ ಯುದ್ಧ ಹೋರಾಟದಲ್ಲಿ ಸ್ವಾಭಿಮಾನಿ ಸಮಾಜ ತಲೆ ತಗ್ಸ್ಲಿಕ್ಕೆ ನಾವು ರೆಡಿ ಇಲ್ಲ ಅಂತೇಳಿ ರಾಜಸ್ಥಾನದಿಂದ ಬೇರೆ ಬೇರೆ ರಾಜ್ಯಗಳಿಗೆ ವಲಸೆ ಬಂದವರು. ಆ ಸಮಾಜವನ್ನು ಒಗ್ಗಟ್ಟು ಒಗ್ಗೂಡಿ ಬಹಳಷ್ಟು ಚಟಗಳಿಂದ ಅವಾಗೆಲ್ಲ ಬಟ್ಟಿ ಸರಾಯಿ, ಸೀಂಡಿ, ಗಾಂಜಾ ಅಂತೇನು ಬೇರೆ ಬೇರೆ ದುಶ್ಚಟಗಳಿಗೆ ಈ ಸಮಾಜವನ್ನು ಗುರಿಯಾಗಿತ್ತು. ಅದನ್ನೆಲ್ಲ ಬಿಡಿಸಿ ಒಂದು ಒಳ್ಳೆಯ ಈ ಸಮಾಜ ಬೇರೆ ಸಮಾಜಕ್ಕೆ ಸಮ ಸಮವಾಗಿ ಬಾಳ್ಲಿಕ್ಕೆ ಅನುವು ಮಾಡಿ ಆ ಜ್ಞಾನದ ಕಡೆ ಕರ್ಕೊಂಡ್ ಬಂದು ದಾರಿ ತೋರಿಸಿ ಇವತ್ತು ಈ ಸಮಾಜ ಇಲ್ಲಿಯವರೆಗೆ ಬೆಳೆದಿದೆ ಅಂತಂದ್ರೆ ಆರಾಧ್ಯ ದೈವ ನಮ್ಮ ಸೇವಾಲಾಲ್ ಅವರ ಕೃಪೆಯಿಂದ ಅಂತ ಹೇಳಿ ಜನಮನದಲ್ಲಿ, ಜನರ ಮನಸ್ಸಲ್ಲಿ ಇವತ್ತು ಉಳ್ಕೊಂಡು ಇವತ್ತು ನಾವೇನವರ ಜಯಂತ್ಸವವನ್ನು ಮಾಡ್ತಾ ಇದ್ದೀವಿ. ಅವರ ಆದರ್ಶತೆಗಳು, ಅವರ ಹೇಳಿರುವ ಆ ಮಾತುಗಳನ್ನು ಯಾವಾಗ ನಮ್ಮ ಮೈ ಒಳಗಡೆ ಮೈಗೂಡಿಸ್ಕೊಳ್ತೀವೋ ಅವಾಗ ಮಾತ್ರ ಇವತ್ತು ನಾವೇನು ಈ ಜಯಂತಿ ಮಾಡ್ತಾ ಇದ್ದೀವಿ ಅದಕ್ಕೊಂದು ಅರ್ಥ ಬರುತ್ತೆ, ನಾವು ಮಾಡ್ತಿದ್ದಕ್ಕೂ ಒಂದು ಸಾರ್ಥಕ ಆಗುತ್ತೆ ಅಂತ ಹೇಳ್ತೀನಿ.
ಇವರು ಕೇವಲ ಬಂಜಾರ ಅಥವಾ ಲಂಬಾಣಿ ಸಮಾಜಕ್ಕೆ ಸಂ- ಅವರು ಆ ಸಂಬಂಧಿಸಿದ ಸತ್ಯ ಇದು ನಮ್ಮ ಆರಾಧ್ಯ ದೈವ ಅಲ್ಲ. ಇವರು ಆ ಇವರು ಆ ಆ- ಅವರ ನಡೆನುಡಿ, ಆದರ್ಶಗಳು ಇವತ್ತು ಎಲ್ಲ ಸಮಾಜದವರಿಗೂ ಕೂಡ ಇವರು ಒಂದು ಧಾರ್ಮಿಕ ಮತ್ತು ಸಾಂಸ್ಕೃತಿಕ ರಾಯಭಾರಿ ಅಂತೇಳಿ ಇವತ್ತು ಇವರು ಆ ಆ ಪಟ್ಟವನ್ನು ಪಡ್ಕೊಂಡಿದ್ದಾರೆ. ಹಾಗಾಗಿ ಸೇವಾಲಾಲ್ ಮಹಾರಾಜರು ಈ ಸಮಾಜ.
ಒಬ್ಬ ಪ್ರವಾದಿಯಾಗಿ, ಸಂತರಾಗಿ ಲಂಬಾಣಿ ಸಮಾಜದ ಶ್ರೇಯವೃದ್ಧಿಗಾಗಿ ಧಾರ್ಮಿಕ ನೇತೃತ್ವವನ್ನು ವಹಿಸಿದಂಥ ಸೇವಾಲಾಲ್ರವರು ತತ್ವ ಸಿದ್ಧಾಂತಗಳನ್ನು ಎಲ್ಲರೊಳಗೆ ಎಲ್ಲರೊಳಗೆ ಹಂಚ್ಕೊಳ್ತಾ, ಏನು ಈ ಲಂಬಾಣಿ ಜನಾಂಗದವರಿದ್ದೀರಿ ತಾವು, ರಜಪೂತ್ಸ್ ತಾವು, ರಜಪೂತರು, ಕ್ಷತ್ರಿಯರು ತಮ್ಮ ಇತಿಹಾಸವನ್ನ ಅವಲೋಕಿಸಿದಾಗ ನಾನು ಬಿ ಟಿ ಲಲಿತಾ ನಾಯ್ಕರವರ ಬರೆದಿರ್ತಕ್ಕಂಥ ಸಂತ ಸೇವಾಲಾಲ್ ಅವರ ಜೀವನ ಚರಿತ್ರೆಯನ್ನು ಓದಿದ್ದೇನೆ. ಇನ್ನೊಬ್ಬರು ಪ್ರಕಾಶ್ ರಾಠೋಡ್ ಅಂತೇಳಿ ಅವರೊಬ್ಬರು M A P H D ಓದಿದ್ದಾರೆ, ಅವರು ಕರ್ನಾಟಕ ವಿಶ್ವವಿದ್ಯಾನಿಲಯ ಅವರ ಬರೆದಿರ್ತಕ್ಕಂಥ ಚರಿತ್ರೆಯನ್ನು ಓದಿದ್ದೇನೆ. ಈ ಚರಿತ್ರೆಯನ್ನು ಅವಲೋಕಿಸಿದಾಗ ಕ್ಷಾತ್ರ ತೇಜವನ್ನು ಹೊಂದಿರತಕ್ಕಂಥ ಈ ಸಮಾಜ, ಯಾರಿಗೂ ಕೇಡನ್ನ ಬಯಸ್ತಾ ಇರ್ತಕ್ಕಂಥ ಸಮಾಜ, ಎಲ್ಲರಿಗೂ ಒಳಿತನ್ನ ಮಾಡ್ತಕ್ಕಂಥ ಸಮಾಜ ಅದೇನಾದ್ರೂ ಇದೆ ಅಂದ್ರೆ ಅದು ಸೇವಾಲಾಲ್ ಮಹಾರಾಜನ ಭಕ್ತರಾಗಿರ್ತಾರೆ ಲಂಬಾಣಿ ಜನಾಂಗದವರಾಗಿದ್ದೀನಿ. ನಾನು ತಮ್ಮನ್ನು ಎತ್ತೊಂದು ಪ್ರೀತಿಸ್ತೇನೆ, ನಾನು ಎಲ್ಲರನ್ನೂ ಪ್ರೀತಿಸ್ತೇನೆ, ಜೊತೆಗೆ ನಿಮ್ಮನ್ನು ಹೆಚ್ಚಾಗಿ ಪ್ರೀತಿಸ್ತೇನೆ. ಕಾರಣ ನನ್ನ ಏಳಿಗೆಗಾಗಿ ಶುಭಾಶೀರ್ವಾದ ಮಾಡಿದ ಜನಾಂಗ ತಾವು ಅನ್ನೋದನ್ನು ನಾನು ಇಲ್ಲಿ ಸ್ಮರಿಸಲಿಕ್ಕೆ ಇಷ್ಟಪಡ್ತೇನೆ. ಈ ಹಿಂದೆ ನಾನು ಶಾಸಕನಾಗಿದ್ದಾಗ ಒಂದು ಭಾ- ಭಾವನೆ ಉಕ್ಕಿ ಬಂದು, ಪ್ರೀತಿ ಉಕ್ಕಿ ಬಂದು, ಓ ದೇವರೇ, ನನ್ನ ಮುಂದಿನ ಜನ್ಮ ಇರೋದಾದ್ರೆ, ಹುಟ್ಟಿಸಾದ್ರೆ ಸೇವಲ ಸಮಾಜಕ್ಕೆ ಹುಟ್ಟಿಸು ತಂದೆ ಅಂತ ಹೇಳಿ ನಾನೊಂದ್ಸಾರಿ ನನ್ನ ಭಾಷಣದಲ್ಲಿ ಹೇಳಿದ್ದೆ. ಅದು ಪತ್ರಿಕೆ.